ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 20/11/2025 ನಿಫ್ಟಿ ಸೆನ್ಸೆಕ್ಸ್ ಎಕ್ಸ್ಪೈರಿ ಇದೆ. ಅದ್ರ ಜೊತೆಗೆ BANK Nifty, ಫಿನ್ ನಿಫ್ಟಿ, ಮಿಡ್ ಕ್ಯಾಪ್ ನಿಫ್ಟಿ ಮತ್ತು ನಿಮ್ಮ ಕಮೆಂಟ್ ಅಲ್ಲಿ ಇರುವ ಕೆಲವೊಂದು ಸ್ಟಾಕ್ಸ್ಗಳ ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಸೊ ಫಸ್ಟ್ ಆಫ್ ಆಲ್ ನಾನು ಶುರು ಮಾಡ್ತಾ ಇದ್ದೀನಿ ನಿಫ್ಟಿ ಒಳಗಡೆ ನಾವು ಇವತ್ತು ಏನೇನ್ ಪ್ಲಾನ್ ಹಾಕಿದ್ವಿ. ಅಂಡ್ ಮುಂಜಾನೆ ನಿಮಗೆ ಒಂದು ಮೆಸೇಜ್ ಮಾಡಿದೆ regarding market about break and going till here ಅಂತ ಹೇಳಿ. ಓಕೆ, ಅಂಡ್ 80-20 ರೂಲ್ ಪ್ರಕಾರ ಪ್ರಾಫಿಟ್ ಬುಕಿಂಗ್ ಮಾಡೋ ಪ್ರಕಾರ ಡಿಸ್ಕಷನ್ ಮಾಡಿದ್ದೆ. ಮಧ್ಯಾಹ್ನ 26,000ದ ಮೇಲ್ಗಡೆ ಹೈಯರ್ ಲೋ ಆದ್ರೆ ತಗೊಳ್ಳಿ, because ಎರಡು ಸಲ ಅಲ್ಲ ಮೂರ್ ಸಲ ರಿಜೆಕ್ಟ್ ಆಗಿದೆ, ಇದೇ ಜಾಗ ಇದೆ ಅಂತ ಕೂಡ ಮೆಸೇಜ್ ಹಾಕಿದ್ದೆ. ಅಂಡ್ ಅದ್ರ ಪ್ರಕಾರ ಕೂಡ ನೋಡ್ಕೊಳ್ಳಿ, ಮಾರ್ಕೆಟ್ ಮಧ್ಯಾಹ್ನ ಕೂಡ ಒಂದು ನೀಟಾಗಿ ಪೊಸಿಷನ್ ಕ್ರಿಯೇಟ್ ಮಾಡ್ದ ವಿತ್ ಸ್ಪೈಕ್ here 25, ಇಲ್ಲಿ ಕೂಡ ಒಂದು 25-30 ಪಾಯಿಂಟ್. ಸೊ ಟೋಟಲಿ ಬೆಸ್ಟ್ ಟ್ರೇಡ್ಗಳು ಆಗಿದ್ವು. ಅವಾಯ್ಡೆಡ್ this one trade, ಈ ಟ್ರೇಡ್ ನ ಮಾತ್ರ ಅವಾಯ್ಡ್ ಮಾಡಿದ್ದೆ. ಎನಿವೆ, ಎಷ್ಟೊಂದು ಜನ ದುಡ್ಡು ಮಾಡಿದಿರ ಅನ್ನೋದನ್ನ ಕಮೆಂಟ್ ಅಲ್ಲಿ ಡೆಫಿನೆಟ್ಲಿ ಹಾಕಿದ್ರೆ ನನಗೂ ಕೂಡ ಖುಷಿ ಆಗುತ್ತೆ. So anybody like everybody is following proper mind set ಅಂತ ಹೇಳಿ. ಸೊ ಫಸ್ಟ್ ಆಫ್ ಆಲ್ ನಾನು ಡೇ ಆಂಗಲ್ ಶಿಫ್ಟ್ ಮಾಡ್ತೀನಿ. ಡೇ ಆಂಗಲ್ ಶಿಫ್ಟ್ ಮಾಡಿದ್ರೆ ನೋಡಿದ್ರೆ ಮಾರ್ಕೆಟ್ ಪ್ರತಿ ಸಲ 26,100 ಗಡಿ ಹತ್ರ ಬಂದ್ರೆ ರಿಜೆಕ್ಟ್ ಆಗ್ತಾ ಇತ್ತು, ಬಹಳ ದೂರ ಆಗಿ ಬೀಳ್ತಾ ಇತ್ತು. ಬಟ್ ಈಗ ಮಾರ್ಕೆಟ್ ಸಸ್ಟೈನ್ ಆಗಿದೆ 26,000ದ ಮೇಲೆ ಅಂಡ್ 26,100 ಗಡಿ ಹತ್ರನೇ ನಿಂತ್ಕೊಂಡಿದೆ. ಇದನ್ನ ಬಿಟ್ರೆ ಮಾರ್ಕೆಟ್ಗೆ ಆಲ್ ಟೈಮ್ ಹೈ ರೀಚ್ ಆಗ್ಲಿಕ್ಕೆ ಬೇಕಾಗಿರೋ just only 250 points from the as of now area. So ಇದನ್ನ ನೋಡ್ಕೊಳ್ಳಿ, market all time high wait ಮಾಡ್ತಾ ಇರೋದು 26,270 ಹತ್ರ ಹತ್ರ ಇದೆ. Okay, let's put it in 30 minutes, understand clearly. So 30 ನಿಮಿಷ ನಾನು ಟೈಮ್ ಫ್ರೇಮ್ ಸೆಟ್ ಮಾಡಿದ್ದೀನಿ. ನಾಳೆ ಇನ್ ಕೇಸ್ ಏನಾದ್ರು ಮಾರ್ಕೆಟ್ ಫ್ಲಾಟ್ ಓಪನ್ ಆದ್ರೂ ಕೂಡ ಅಥವಾ ಗ್ಯಾಪ್ ಅಪ್ ಓಪನ್ ಆದ್ರೂ ಕೂಡ 26,100 ಮೇಲ್ಗಡೆ ಟ್ರೇಡ್ ಆಗ್ತಾ ಇದೆ, ಹೈಯರ್ ಲೋ ಆಗ್ತಾ ಇದೆ ಕಂಡ್ರೆ ಮಾರ್ಕೆಟ್ ನ ನೆನ್ಪಿಟ್ಕೊಳ್ಳಿ ಸರ್, ನಿಮ್ಗೆ ಯಾವುದೇ ರೀತಿ ಅಡೆತಡೆ ಇಲ್ಲದೆ ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಮಾಡ್ತಾ ಮಾರ್ಕೆಟ್ ನಿಮಗೆ ಆಲ್ ಟೈಮ್ ಹೈ ಹತ್ರ ಕರ್ಕೊಂಡು ಹೋಗ್ಲಿಕ್ಕೆ ರೆಡಿ ಇದೆ. ಒಂದು ಇಲ್ಲ ಮಾರ್ಕೆಟ್ ನಿಮಗೆ ಲೈಟ್ ಗ್ಯಾಪ್ ಡೌನ್ ಆಗಿದೆ, ಒಂದು 40 ಪಾಯಿಂಟ್ಗಳ ಮೈನಸ್ ನೆಗೆಟಿವ್ ಆಗಿದೆ. ಸೊ ಅರ್ಲಿಯರ್ ಝೋನ್ ನೋಡ್ಕೊಳ್ತೀರಿ, ಇಲ್ಲಿಂದ ರಿಜೆಕ್ಟ್ ಆಗ್ತಾ ಇತ್ತು ಮಾರ್ಕೆಟ್ 26,000 ಹತ್ರ. ವಾಪಸ್ ಈ ಗಡಿಗೆ ಬಂದ ಅಥವಾ 26,000 ಸಿಗ್ತಾ ಇದೆ ಅಂದ್ರೆ it's opportunity to buy till 26,100 continuation, then continue till 26,250 and above level also. Okay, even though market 26,000 level ನ ಫೇಲ್ ಮಾಡಿದೆ, ರಿಪೀಟ್ here, ಇದನ್ನ ಫೇಲ್ ಮಾಡ್ಬಿಟ್ಟು ಲೋವರ್ ಹೈ ಆಗಿದೆ. ಆವಾಗ ಥಿಂಕ್ ಮಾಡೋಣ, ಮಾರ್ಕೆಟ್ ಇದೇನ್ ಕನ್ಸ್ಟ್ರಕ್ಟ್ ಆಗಿತ್ತಲ್ಲ ಬೈಯಿಂಗ್ ಸ್ಟ್ರಕ್ಚರ್ ಇವತ್ತು ಪೂರ್ತಿ ಫೇಲ್ ಆಗಿದೆ ಅಂತ ತಿಳ್ಕೊಳ್ತಾ ಲೋವರ್ ಹೈ ಆದ್ರೆ ನಾವು 25,900ನ ಫಸ್ಟ್ ಟಾರ್ಗೆಟ್ ಮಾಡ್ಕೋತೀವಿ. ಅಂಡ್ ಸೆಕೆಂಡ್ ಟಾರ್ಗೆಟ್ ಫೇಲ್ ಆದ್ರೆ ಕಂಟಿನ್ಯೂ 25,800 ಲೆವೆಲ್ ಕೂಡ ಆಗತ್ತೆ. So in case market huge gap ಆಗಿದೆ, 26,150 ಹತ್ರ ಹತ್ರ ಓಪನ್ ಆಗಿದೆ.
ವಾಪಸ್ ಅಬ್ಸರ್ವ್ ಮಾಡ್ಕೊಳ್ಳಿ, market early zone of rejection ಇಲ್ಲೇ ಇದೆ. ವಾಪಸ್ ಮಾರ್ಕೆಟ್ ಇಲ್ಲಿ ಬಂದು ಸಪೋರ್ಟ್ ತಗೊಂಡು ಹಿಂಗೂ ರಿವರ್ಸ್ ಆಗ್ಬೋದು, ಅಥವಾ ಇದೇ ಗ್ರೀನ್ ಕ್ಯಾಂಡಲ್ ಆಗಿದೆ, ಹೈಯರ್ ಲೋ ಆಗ್ತಾ ಇದ್ರೆ ಕಂಟಿನ್ಯೂ ಕೂಡ ಆಗ್ಬೋದು. ಸೊ ಪಾಸಿಬಿಲಿಟಿ ಎಲ್ಲ ಡಿಸ್ಕಷನ್ ಮಾಡಿದೀವಿ in the Nifty here. So let us see option chain. ಇಲ್ಲಿ ಏನ್ ಹೇಳ್ಕೊಡ್ತಾ ಇದೆ ಆಪ್ಷನ್ ಚೈನ್ ಪ್ರಕಾರ ಮಾರ್ಕೆಟ್ ಯಾವ ಕಡೆ ಹೋಗುತ್ತೆ ಅಂತೇಳಿ. ಸೊ ನೋಡ್ತಾ ಇದ್ರೆ 26,000 ಹತ್ರ, ರಿಪೀಟ್ here, 26,000 ಹತ್ರ 127 ಲಕ್ಷ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿದ್ದು, ಬೇರೆ ಮೇಲ್ಗಡೆ 26,100 ಮೇಲ್ಗಡೆ ಡೈರೆಕ್ಟ್ ಆಗಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ನಿಮ್ಗೆ ಕಾಣ್ತಾ ಇರೋದು 26,200 ಹತ್ರ. ಅದನ್ನ ಬಿಟ್ರೆ market can easily go to 26,300 ಅನ್ನೋ ಸ್ಥಿತಿ ಇದೆ. ಸೊ ಮಾರ್ಕೆಟ್ 26,000 ಫೇಲ್ ಮಾಡಿದ್ರು ಕೂಡ ಈಸಿಲಿ ಕೆಳಗಡೆ ಹೋಗೋದಿಲ್ಲ. ಯಾಕಪ್ಪ ಅಂದ್ರೆ ಪ್ರತಿ ಲೆವೆಲ್ ನಲ್ಲಿ ಹೈಯೆಸ್ಟ್ ಓಪನ್ ಬಿಲ್ಟಪ್ ಇದ್ದು ಮಾರ್ಕೆಟ್ ಇವತ್ತು ಕೂಡ ಬಿಲ್ಡಿಂಗ್ ಸ್ಟ್ರಾಂಗ್ ಇರೋದ್ರಿಂದ ಸ್ಲೋ ಡೌನ್ ಸೈಡ್ ಅಂತ ಎಕ್ಸ್ಪೆಕ್ಟ್ ಮಾಡ್ಕೊಳ್ತೀರಿ. Let's go to the Bank Nifty. Bank Nifty ಏನ್ ಹೇಳ್ಕೊಡ್ತಾ ಇದೆ? ಸೊ ಅದಕ್ಕಿಂತ ಮುಂಚೆ ಸೆನ್ಸೆಕ್ಸ್ ಡಿಸ್ಕಷನ್ ಮಾಡೋಣ, because same to same copy cat with ನಾಳೆ ಎಕ್ಸ್ಪೈರಿ ಕೂಡ ಇದೆ. ಸೊ ಎಲ್ಲಾ ಡ್ರಾಯಿಂಗ್ಸ್ ನ ತೆಗೆದಾಕ್ಬಿಡ್ತೀನಿ. ತೆಗೆದಾಕ್ಬಿಟ್ಟು ಇದನ್ನು ಕೂಡ ನಿಮ್ಮ ಡೇ ಆಂಗಲ್ ಸ್ವಿಚ್ ಮಾಡ್ತಾ ಮಾಡ್ತಾ ಲೆವೆಲ್ ಸ್ಟ್ರಾಂಗ್ ಮಾಡ್ಲಿಕ್ಕೆ ಶುರು ಮಾಡೋಣ. Okay, so all time high ಎಲ್ಲಿದಪ್ಪ ಇದು? 85,000 ಅಥವಾ 86,000 exactly. Okay, very recent rejections are 85,300. Okay, ಇದನ್ನ ಡ್ರಾ ಮಾಡಿದ್ರಿ. ಅಂಡ್ ನಿನ್ನೆಯ ಲೆವೆಲ್ ಕೂಡ ಒಂದು ಡ್ರಾ ಮಾಡ್ತೀನಿ. That's a breakout ಅಂದ್ರೆ definitely work like a support. That is 85,000 level. So ಮೂರ್ ಲೆವೆಲ್ ಡ್ರಾ ಮಾಡಿದ್ಮೇಲೆ ಈಗ ಬರ್ತೀರಿ 30 ನಿಮಿಷಕ್ಕೆ. ಅಂಡ್ ನಾಳೆ ಎಕ್ಸ್ಪೈರಿ ಎಲ್ಲ ಆಗಬಹುದು. I repeat here, in case market ನಲ್ಲಿ 85,300 ಮೇಲ್ಗಡೆ ಹೋಗ್ತಾ ಇದ್ರೆ 80,500 ಒಂದು ಸೈಕಾಲಜಿಕಲ್ ನಂಬರ್ ಆಗಿರುತ್ತೆ, ಅಲ್ಲೇ ಹೋಗಿ ಕ್ಲೋಸ್ ಆಗ್ಬೋದು. ಇದನ್ನು ಕೂಡ ಪಾರ್ ಮಾಡ್ತಾ ಇದೆ. ಬಿಫೋರ್ 130 ಅಂದ್ರೆ, I repeat here, before 130 ಅಂದ್ರೆ market can even rally even till about 85,800 or 86,000 ಕೂಡ ಆಗಬಹುದು ಅನ್ನೋ ಸ್ಥಿತಿ ಇದೆ. All time high. Okay, between the level 85,300 85,000 market time pass ಆಗತ್ತ, ಯಾವ ಕಡೆನೂ ಹೋಗುದಿಲ್ಲ. ಲೈಕ್ 85,000 ಸೈಕಾಲಜಿಕಲ್ ನಂಬರ್ ಹತ್ರ ಹತ್ರ ಕ್ಲೋಸ್ ಆಗ್ಬೋದು. ಇದನ್ನ ಫೇಲ್ ಆದ್ರೆ market another 200 point slip ಆಗ್ತಾ ಆಗ್ತಾ 84,800 ಹತ್ರ ಅದನ್ನು ಕ್ಲೋಸ್ ಆಗ್ಲಿಕ್ಕೆ ಪ್ರಯತ್ನ ಪಡಬಹುದು. ಓಕೆ, ವ್ಯಾಲ್ಯೂಬಲ್ ಝೋನ್ ನೆನ್ಪಿಟ್ಕೊಳ್ಳಿ. 85,000 ಕೆಳಗಡೆ ಟ್ರೇಡ್ ಇದೆ, 85,300 ಮೇಲೆ ಟ್ರೇಡ್ ಇದೆ. Gap up gap down angle ನ ಇವನ್ ನಿಫ್ಟಿನೇ ಏನ್ ಹೇಳಿದ ಅದನ್ನ ರೀತಿ ನೀವು ಕಾಪಿ ಕ್ಯಾಟ್ ಮಾಡಿದ್ರೆ ಸಾಕು. 85,300 400 ಓಪನ್ ಆಗಿದೆ. ಇಲ್ಲಿ ಒಂದು ಟೆಸ್ಟ್ ಆಗಿ ಓಪನ್ ಮೇಲ್ಗಡೆ ಹೋಗ್ಬೋದು ಅಥವಾ ಹೈ ಬ್ರೇಕ್ ಆಗಿ ಕಂಟಿನ್ಯೂ ಆಗ್ಬೋದು. ಪ್ರೊವೈಡೆಡ್ ಇದೇ ಜಾಗದಲ್ಲಿ ವ್ಯಾಲ್ಯೂ ಝೋನ್ಸ್ ಅಲ್ಲಿ ಸಿಕ್ಕರೆ ನಿಮ್ಗೆ ಚೀಪ್ ಅಲ್ಲಿ ಸಿಗುತ್ತೆ ಅಂಡ್ ಸ್ಟಾಪ್ ಲಾಸ್ ಕಮ್ಮಿ ಇರುತ್ತೆ. ಅದೇ ರೀತಿ 85,000 ಕೆಳಗಡೆ ನೀವು ಟ್ರೇಡ್ ಆಗ್ತಾ ಇದ್ರೆ ಮಾರ್ಕೆಟ್ ಸೈಡ್ ವೇಸ್ ನೆಗೆಟಿವ್ ಅಂತ ತಿಳ್ಕೊಳ್ತೀರಿ, because building strong ಆಗಿದೆ. ಎಕ್ಸ್ಪೈರಿ ನಾಳೆ ಇದೆ, ಆಪ್ಷನ್ ಚೇನ್ ನೋಡ್ಕೊಳ್ಳಿ. ಡೆಫಿನೆಟ್ಲಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗೋ ಜಾಗಗಳು ಬಹಳ ಇಂಪಾರ್ಟೆಂಟ್ ಆಗುತ್ತೆ. 85,000 ಹತ್ರ ಹತ್ರ ಪುಟ್ ನಲ್ಲಿ 18 ಲಕ್ಷ ಬಿಲ್ಟಪ್ ಇದೆ. It's not a small, it's 18 lakhs. 85,300 ಹತ್ರ ಹತ್ರ ನೋಡ್ಕೊಳ್ತೀರಿ. ಇವತ್ತಿನ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಇದು, ಇದರ ಹತ್ರ 7 ಲಕ್ಷ ಇದೆ. ಅದಕ್ಕಿಂತ ಮುಂಚೆ 11-12 ಲಕ್ಷ ಇದೆಲ್ಲ, ಇದನ್ನು ಪಾರ್ ಮಾಡ್ಕೊಂಡ್ರೆ ಬೈ ಮಿಸ್ಟೇಕ್ಲಿ ಮಾರ್ಕೆಟ್ 85,400 ಅಂತೂ ಪಕ್ಕಾ ಇದೆ, because next highest open ಅಲ್ಲಿ ಇರೋದ್ರಿಂದ it's a way of attraction.
Okay, by mistake 85,000 fail ಆದ್ರೆ ಡೌನ್ ಸೈಡ್ ಅಲ್ಲಿ ಹೈಯೆಸ್ಟ್ ಓಪನ್ continue built up ಆಗಿರುತ್ತಂತ it's not easy that put buy ಮಾಡೋದು. ಬಟ್ ರಾದರ್ ದನ್ ಇಲ್ಲಿ ಆಪ್ಷನ್ ಸೆಲ್ಲಿಂಗ್ ಮಾಡ್ತಾ ಸ್ಟ್ರಾಟಜಿ ಆಂಗಲ್ ನ ಟ್ರೈ ಮಾಡ್ಬೋದು. ನಾಳೆನೆ ಎಕ್ಸ್ಪೈರ್ ಇದೆ. Let's go to the Bank Nifty. Bank Nifty ಏನ್ ನಡೀತಾ ಇದೆ? Let's put it Bank Nifty. So ಇದ್ರೂ ಕೂಡ ನೀವು ಆಲ್ ಟೈಮ್ ಹೈ ಇದೆ. ಸೊ ಮಾರ್ಕೆಟ್ ಕಂಪ್ಲೀಟ್ ರಿಕವರ್ ಆಗಿದ್ ನೋಡಿದಿರಿ. ಓಕೆ, ನಿನ್ನೆ ಒಂದು ಏನೇನು ಲೆವೆಲ್ ನ ಡ್ರಾ ಮಾಡಿದ್ವಿ, ಎಲ್ಲ ಡ್ರಾಯಿಂಗ್ಸ್ ನ ತೆಗೆದಾಕ್ತೀನಿ ಮತ್ತೆ ಅಂಡ್ ನೋಡ್ಕೊಳ್ತೀರಿ ಇನ್ ಏನೇನ್ ಆಗಬಹುದು. ಸೊ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ತೀನಿ, ರೆಸಿಸ್ಟೆಂಟ್ ಲೈನ್, ಟ್ರೆಂಡ್ ಲೈನ್ ನೋಡ್ಕೊಳ್ತೀರಿ, ಅದು ಹಂಗೆ ಕಂಟಿನ್ಯೂ ಕೂಡ ಮಾಡ್ತೀನಿ. ಓಕೆ, ಅಥವಾ 59,400 ಹತ್ರ ಹತ್ರ ಕೂಡ ಹೋಗ್ತಾ ಇದೆ. ಸೊ ಇನ್ನೊಂದು ಈ ಕೆಳಗಡೆ ಇನ್ನೊಂದು ಲೆವೆಲ್ ಡ್ರಾ ಮಾಡ್ತೀನಿ. Look at here, what is this one? This is expansion channel. Okay, expansion channel ಆಗಿದೆ ನೋಡ್ಕೋತೀರಿ. Very small to high, small to and very big one. So ನಾಳೆ ನಿಮ್ಗೆ ಏನಾದ್ರು ಫೇಲ್ಯೂರ್ ಅಂತ ಏನಾದ್ರು ಕಂಡ್ರೆ, ರಿಪೀಟ್ here, market ನಲ್ಲಿ 59,200 ಕೆಳಗಡೆ ಬಂದ್ರೆ ಲೋವರ್ ಹೈ ಆಗ್ತಾ ಆಗ್ತಾ ಮಾರ್ಕೆಟ್ 59,000 ಅಥವಾ ಈ ಎಕ್ಸ್ಪಾನ್ಷನ್ ಅಲ್ಲಿ ಟಾರ್ಗೆಟ್ ಆಗ್ಬೋದು 58,700 ಅಥವಾ 600 ಕೂಡ ಆಗ್ಬೋದು. ಇದು expansion channel point of view. ಇಲ್ಲ ಮಾರ್ಕೆಟ್ ಈ ಎಕ್ಸ್ಪಾನ್ಷನ್ ಚಾನಲ್ ಟಾಪ್ ರೆಸಿಸ್ಟೆನ್ಸ್ ನ ಬ್ರೇಕ್ ಮಾಡಿದೆ, 59,300 ಮೇಲೆಗಡೆ ಟ್ರೇಡ್ ಆಗ್ತಾ ಇದೆ, ಹೈಯರ್ ಲೋ ಆಗ್ತಾ ಇದ್ರೆ 59,500 ಬರುತ್ತೆ ಅಂತ ತಿಳ್ಕೊಳ್ಳಿ. That's how the trading system actually work. Okay, easy ಇದೆ thinking. In case flat angle ಅಲ್ಲಿ ಓಪನ್ ಮಾಡಿದ್ರೆ, ಇವನ್ ಗ್ಯಾಪ್ ಅಪ್ ಓಪನ್ ಆಗ್ಬಿಟ್ಟು 59,350 400 ಹಿಂಗ್ ನಿಂತ್ಕೊಂಡಿದೆ ಅಂದ್ರೆ ಡೆಫಿನೆಟ್ಲಿ ಯಾವಾಗಲೂ ಕೂಡ higher low continuation for 59,500 or even 60,000 ಕೂಡ ಬಹಳ ದೂರ ಇಲ್ಲ, 60,000 ಕೂಡ. ಓಕೆ, ಗ್ಯಾಪ್ ಡೌನ್ ಆಯಿತು ಅಂತ ತಿಳ್ಕೊಳ್ಳಿ, ಲಾಜಿಕಲ್ ಎಕ್ಸ್ಪೆಕ್ಟೇಷನ್ ಇಲ್ಲ, ಗ್ಯಾಪ್ ಡೌನ್ ಆದರೆ, repeat here, in case gap down ಆಯಿತು, ಈ ಜಾಗ 59,100, ಈ ಜಾಗ ಅಲ್ಲಿ ರಿಜೆಕ್ಷನ್ ಇವತ್ತು ಬ್ರೇಕ್ಔಟ್ ಮಾಡಿದೆ ಮಾರ್ಕೆಟ್, ಇಲ್ಲಿಂದ ವಾಪಸ್ ಮತ್ತೆ ಸಪೋರ್ಟ್ ತಗೊಳ್ತಾ ತಗೊಳ್ತಾ ಈ ಜಾಗಕ್ಕೆ ಮತ್ತೆ 59,300ಕ್ಕೆ ಬರ್ಬೋದು, ಮತ್ತೊಂದು ಆಲ್ ಟೈಮ್ ಹೈ ಕ್ರಿಯೇಟ್ ಮಾಡಬಹುದು. ಎನಿವೆ ಮಾರ್ಕೆಟ್ ದಿನ ಎದ್ದು ಆಲ್ ಟೈಮ್ ಹೈ ಮಾಡ್ತಾ ಇದೆ BANK NIFTY ಒಳಗಡೆ. ವೆದರ್ ನಾಳೆ ಇನ್ನೊಂದು ಆಲ್ ಟೈಮ್ ಹೈ ಮಾಡ್ತಾನ ಅಂಡ್ ನಿಫ್ಟಿನೂ ಕೂಡ ಆಲ್ ಟೈಮ್ ಹೈ ಕರ್ಕೊಂಡು ಹೋಗ್ತಾನ ಅನ್ನೋದೇ ಕ್ವಶನ್ ಮಾರ್ಕ್. ಸೊ ಫಿನ್ ನಿಫ್ಟಿ ನೋಡ್ಕೊಳ್ತೀರಿ 27,650. ಓಕೆ, ನಿನ್ನೆ ಈ ಲೆವೆಲ್ ನ ಡಿಸ್ಕಷನ್ ಮಾಡಿದ್ವಿ, ಇಂಪಾರ್ಟೆಂಟ್ ಲೆವೆಲ್ ಇದೆ 27,650ರ ಮೇಲೆಗಡೆ. ನಾಳೆ ಇನ್ ಕೇಸ್ ನಿಮ್ಗೆ ಟ್ರೇಡ್ ಕಾಣ್ತಾ ಇದೆ, repeat here, it is going to go for a target about 27,800 and continuation ಕೂಡ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. I repeat here, ಇದು ಫ್ಲಾಟ್ ಆಗಿ ಓಪನ್ ಆದ್ರೆ ಬಹಳ ನೀಟ್ ಆಗಿದೆ, ಬೆಸ್ಟ್ ಇದೆ ಟ್ರೇಡ್ ತಗೊಳಕ್ಕೆ. ಅದೇ ಮಾರ್ಕೆಟ್ ನಿಮಗೆ ಲೈಟ್ ಆಗಿ ನೆಗೆಟಿವ್ ಓಪನ್ ಆದ್ರೂ ನೀವು ವೇಟ್ ಮಾಡೋದೇನಪ್ಪಾ ಅಂದ್ರೆ 27,650ನ ಬ್ರೇಕ್ ಆಗುವವರೆಗೂ. ಇಲ್ಲ ಅಂದ್ರೆ ಕನ್ಫರ್ಮೇಶನ್ ಕೊಡಲ್ಲ, ಮಾರ್ಕೆಟ್ 27,650 ಬರುತ್ತೆ, ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡುತ್ತೆ, ಸ್ಲೋಲಿ ಸೈಡ್ ಬೈ ನೆಗೆಟಿವ್ ಹೋಗುತ್ತೆ. ಸೊ ಬಿ ಕೇರ್ಫುಲ್, ಈ ಜಾಗದಲ್ಲಿ ಪ್ಲೇ ಇದೆ ಅಥವಾ ವ್ಯಾಲ್ಯೂ ಇದೆ, do take care proper positions here. Okay, let's go to the Nifty mid cap. ಇಲ್ಲಿ ಕೂಡ ನೋಡ್ಕೋತೀರಿ 14,000 ಎಕ್ಸಾಕ್ಟ್ಲಿ ಕ್ಲೋಸ್ ಆಗಿದೆ. ಅಂಡ್ ಮಾರ್ಕೆಟ್ ನಾಳೆ 14,000 ದಾಟ್ತಾ ಇದ್ರೆ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಏನಪ್ಪಾ?
ಇದೇ ಕ್ವೆಶನ್ ಮಾರ್ಕ್ ಇದೆ. ಅದಕ್ಕೆ ಒಂದು ನೀವೇನ್ ಮಾಡ್ಬೋದು, ಆಪ್ಷನ್ ಚೇನ್ ತಗೋಬಹುದು. ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಎಲ್ಲಿ ಬಿಲ್ಟ್ ಅಪ್ ಇದೆ 14,100. ಸೊ ಇದು ನಿಮ್ಮ ಟಾರ್ಗೆಟ್ ಆಗತ್ತೆ. ಓಕೆ, ಅದನ್ನ ಬಿಟ್ರೆ ನೆಕ್ಸ್ಟ್ ಲೆವೆಲ್ ಕಾಣ್ತಾ ಇರೋದು 14,200. ಇದು ಲಾಜಿಕಲ್ ಆನ್ಸರ್ ಇದೆ. ಇಲ್ಲ, ಈಗ ಟೆಕ್ನಿಕಲ್ ಚಾರ್ಟ್ ಇಂದ ನೋಡಿದ್ರೆ ಮಾರ್ಕೆಟ್ 14,000 ಮೇಲ್ಗಡೆ ಹೋಗ್ತಾ ಇದೆ. ಹೈಯರ್ ಲೋ ಆದ್ರೆ 14,100 ನಿಮ್ಮ ಟಾರ್ಗೆಟ್ ಆಗುತ್ತೆ, because open interest attraction ಇರುತ್ತೆ. ವೆರಸ್ ಇಲ್ಲ, ಇಲ್ಲೇ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಮಾರ್ಕೆಟ್ 13,900 ಗಡಿಗೆ ಬರುತ್ತೆ ಅನ್ನೋ ಸ್ಥಿತಿಗಿದೆ. Even gap up gap down ಆದ್ರೂ ಕೂಡ ನೋಡ್ಕೊಳ್ತೀರಿ, 13,950 ಇವತ್ತಿನ ಇಂಪಾರ್ಟೆಂಟ್ ಲೆವೆಲ್ ಬ್ರೇಕ್ಔಟ್ ಆಗಿದ್ದು ಇಲ್ಲಿ ಸಪೋರ್ಟ್ ತರ ವರ್ಕ್ ಮಾಡುತ್ತೆ. ಓಕೆ, ಗ್ಯಾಪ್ ಅಪ್ ಆಯ್ತು, 14,050 40 ಓಪನ್ ಆಗಿದೆ. ವಾಪಸ್ ಮಾರ್ಕೆಟ್ ಈ ಜಾಗಕ್ಕೆ ಬಂದು ಸಪೋರ್ಟ್ ತಗೊಂಡ ಮೇಲ್ಗಡೆ ಹೋಗ್ಬೋದು, ಅಥವಾ ಹೈ ಬ್ರೇಕ್ ಆಗಿ ಕಂಟಿನ್ಯೂ ಆಗ್ತಾರೆ. 14,100 ನಿಮ್ಮ ಟಾರ್ಗೆಟ್ ಆಗುತ್ತೆ. ಎನಿವೆ, ಎಲ್ಲಾ ಇಂಡೆಕ್ಸ್ ಅನಾಲಿಸಿಸ್ ಅಂತೂ ಮಾಡಿದೀವಿ, but provided this one market ನಲ್ಲಿ ಕೆಲವೊಂದು ಚೇಂಜಸ್ ಇರುತ್ತೆ. ಅವುಗಳನ್ನ ನಾನು ಡೆಫಿನೆಟ್ಲಿ ಏನ್ ಮಾಡ್ತೀನಿ, ಪ್ರೀ ಮಾರ್ಕೆಟ್ ನಲ್ಲಿ ಎಕ್ಸ್ಪ್ಲನೇಷನ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. And next to next week, okay, ನಿಮಗೆ 25ನೇ ತಾರೀಕಿಗೆ ಆಲ್ ಲೈಕ್ ಎಕ್ಸ್ಪೈರಿ ಇರೋದ್ರಿಂದ, ಮಂತ್ಲಿ ಎಕ್ಸ್ಪೈರಿ ಇರೋದ್ರಿಂದ ಹೈಯೆಸ್ಟ್ ಪ್ರಾಬಬಿಲಿಟಿ ಇದೆ. ಸ್ಟಾಕ್ ಆಪ್ಷನ್ಸ್ಗಳು ಯಾರು ಬೈ ಅಂಡ್ ಸೆಲ್ ಮಾಡ್ತಾ ಇದ್ದೀರಿ, ದಯವಿಟ್ಟು ಈ ಪಾಯಿಂಟ್ ಆಫ್ ವ್ಯೂ ಇಂದ ಸ್ವಲ್ಪ ಅವೇರ್ ಆಗಿ, because ಈಗ ಥೀಟಾ ಡಿಕೆ ಸ್ಪೀಡ್ ಆಗಿರುತ್ತೆ. ಓಕೆ, ಸೊ ಒಂದು ಕ್ವೆಶನ್ ಇತ್ತು Power Grid in the morning session. So bearish ಆಗುತ್ತಾ ಅಂತ ಹೇಳಿ ಕ್ವೆಶನ್ ಇತ್ತು. ಸೊ ಬೇರಿಶ್ ಎಲ್ಲ, because of overall market sentiment is just turn up positive ಆಗಿದೆ. ಸೊ ಸದ್ಯದ ಮಟ್ಟಿಗೆ ಇಂಡಿಸಿಷನ್ ಕ್ಯಾಂಡಲ್ ಮೇಲೆ that's about 278. I repeat here, 278 ಮೇಲೆ ಮಾರ್ಕೆಟ್ ಏನಾದ್ರು ಕಂಟಿನ್ಯೂ ಹೋಗ್ತಾ ಇದ್ರೆ it's going to go ಅಂತ ಅನ್ಕೋತೀನಿ. That's like about 280 level. ಜಾಸ್ತಿ ಜಾಸ್ತಿ ಅಂದ್ರೆ ಒಂದೊಂದು 3 ಪಾಯಿಂಟ್ ಹೋಗ್ಬೋದಪ್ಪ. ಸೊ ಇದನ್ನೇ ಸ್ಮಾಲ್ ಟೈಮ್ ಫ್ರೇಮ್ ಆಂಗಲ್ ಇಂದ ತಿಳ್ಕೊಂಡ್ರೆ what is happening here? So pull back ಏನ್ ನೋಡ್ತಿರಲ್ಲ, it's a weak ಇದೆ. Like whatever you are seeing, this bull moment is weak ಇದೆ. ಸೊ ಪ್ರೊವೈಡೆಡ್ 277 ಅಥವಾ 278 ಮೇಲೆಗಡೆ ಹೋದ್ರೆ ಮೊಮೆಂಟಮ್ ಇದೆ, ಅಥವಾ ಇದೇ ಜಾಗದಿಂದ ರಿಜೆಕ್ಷನ್ ಕೂಡ ಸಿಗ್ಬೋದು. ಪ್ರೊವೈಡೆಡ್ ಮಾರ್ಕೆಟ್ ಆಲ್ರೆಡಿ ಒಂದು ಪ್ರಯತ್ನ ಪಟ್ಟಿದೆ ಕೆಳಗಡೆ ಹೋಗ್ಲಿಕ್ಕೆ. ಲಾಸ್ಟ್ ಲೋ ಅಥವಾ ಇವತ್ತಿನ ಲೋ ಏನಾದ್ರು ಬ್ರೇಕ್ ಆದ್ರೆ 274 ಕೆಳಗಡೆ ಮಾರ್ಕೆಟ್ is slipping ಅಂತ ತಿಳ್ಕೊಳ್ತೀರಿ. ಸೊ this one question ಅಂತ ತಿಳ್ಕೊಳ್ತೀನಿ. ಅದರ this one ಕೆಲವೊಂದು ಕ್ವಶನ್ ಇದ್ವು, ರ್ಯಾಂಡಮ್ಲಿ ತಗೊಳ್ತಾ ಇದ್ದೀನಿ. That's one is like Bharti Airtel ಕೂಡ ಕ್ವಶನ್ ಇತ್ತು. ಸೊ ವಾಟ್ಸ್ ಭಾರತಿ ಏರ್ಟೆಲ್ here? ನಿನ್ನೆ ಕೂಡ ಇದ್ರ ಬಗ್ಗೆ ಡಿಸ್ಕಷನ್ ಮಾಡಿದೆ. Bharti Airtel was going well here yesterday, ಚೆನ್ನಾಗಿ ಹೋಗಿದ್ದ, ಇವತ್ತು ಕೂಡ ಚೆನ್ನಾಗೇ ಹೋಗಿದ್ದಾನೆ. ರಿಪೀಟ್ here, ಇವತ್ತು ಕೂಡ ಚೆನ್ನಾಗಿ ಹೋಗಿದ್ದಾನೆ. ಅಂಡ್ ಇದನ್ನ ನಿನ್ನೆ ಲೈಕ್ ಮಾರ್ನಿಂಗ್ ಅಲ್ಲಿ ಡಿಸ್ಕಷನ್ ಮಾಡಿದ್ವಿ ನಿನ್ನೆ. So like market about to go continuation ಅಂತೇಳಿ 2154ರಿಂದ ಆಡ್ತಾ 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 2160ಕ್ಕೆ ನಿಂತ್ಕೊಂಡಿದೆ. ಓಕೆ, ಇದು ಒಂದು ಕ್ವಶನ್ ಇದ್ದು. ಕೆಲವೊಂದು ಜನ ಇನ್ನೊಂದು ಕ್ವಶನ್ ಮಾಡಿದ್ರು, ಹೀರೋ ಮೋಟರ್ ಕೂಡ, ಅದು ಕೂಡ ಪಾಸಿಟಿವ್ ರನ್ ಆಗಿದೆ. ಸೊ ಇದನ್ನ ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ, ಇನ್ವರ್ಟೆಡ್ ಹ್ಯಾಮರ್ ತರ ಪ್ಯಾಟರ್ನ್ ಆಗಿದೆ, it's about to go down side in case ಕೆಳಗಡೆ ಹೋದ್ರೆ ಡಿಸ್ಕಷನ್ ಮಾಡಿದ್ವಿ. ಅಥವಾ 5900 ಮೇಲ್ಗಡೆ ಆದ್ರೆ ಕಂಟಿನ್ಯೂ ಆಗೋದ್ ಬಗ್ಗೆ. ಮಾರ್ಕೆಟ್ ಇನ್ನೂ 5900 ಮೇಲ್ಗಡೆ ಕಂಟಿನ್ಯೂ ಪ್ರಾಪರ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಿಲ್ಲ. If you switch to day angle, you can understand better here. Okay, so ಇದನ್ನ ಮೇಲ್ಗಡೆ ಹೋಗ್ತಾ ಇದ್ರೆ ಜಸ್ಟ್ ಕಂಟಿನ್ಯೂಷನ್ ಎಕ್ಸ್ಪೆಕ್ಟ್ ಮಾಡ್ತೀರಿ 6000 ಲೆವೆಲ್ ವರ್ಕು.
ಓಕೆ, ಮತ್ತು ಒಂದು ಕ್ವಶನ್ ಇತ್ತು, ಲೈಕ್ HUL ಬಗ್ಗೆ ಡಿಮರ್ಜರ್ ನ್ಯೂಸ್ ಇತ್ತು. So like merger issue, like demerger news. ಆಮೇಲೆ TCS ಅಲ್ಲಿ ಕೂಡ ಇಂಪಾರ್ಟೆಂಟ್ ಡೀಲ್ ಫೈನಲೈಸ್ ಆಗಿದ್ದ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅದಕ್ಕೋಸ್ಕರ ಇದೊಂದು ಚೆನ್ನಾಗಿ 2% ರ್ಯಾಲಿ ಆದ, ಸಖತ್ತಾಗಿ ರ್ಯಾಲಿ ಆದ. ಅಂಡ್ ಇನ್ಫೋಸಿಸ್ ಕೂಡ ಲೈಕ್ ಬೈಬ್ಯಾಕ್ ಅನೌನ್ಸ್ಮೆಂಟ್ ಆದ್ಮೇಲೆ ಸಖತ್ತಾಗಿ 3.6% ರ್ಯಾಲಿ ಆಗಿದ್ದಾನೆ. ಅಂಡ್ ನಮ್ಮ ಸೈಕಾಲಜಿಕಲ್ ಲೆವೆಲ್ 1540 ಬಂದು ಇಟ್ಕೊಂಡಿದೆ. ಇದನ್ನ ನಾಳೆ ಇದರ ಮೇಲೆ ಒಂದೇ ಒಂದು ಗ್ರೀನ್ ಕ್ಯಾಂಡಲ್ ಯಾವ್ದು ಕ್ಲೀನ್ ಆಗಿ ಕ್ಲೋಸ್ ಕೊಟ್ಟಿಲ್ಲ ನೋಡ್ಕೊಳ್ತೀರಿ. From July after the break down ಇದ್ರ ಮೇಲೆ ಒಂದೇ ಒಂದು ಕ್ಲೀನ್ ಕ್ಲೋಸ್ ಕೊಟ್ಟಿದ್ದೆ ಆದ್ರೆ 1600 1640 ಸಾಧ್ಯತೆ ಹೈಯೆಸ್ಟೇ ಇದೆ. Okay, anyway, other than this one ಯಾವ್ದಾದ್ರು ಕ್ವೆಶನ್ಸ್ ಇದ್ರೆ ಒಂದೇ ಒಂದು ಸ್ಟಾಕ್ ನ ಕಮೆಂಟ್ ಹಾಕಿ, because ಮೂರ್ ಮೂರ್ ಸ್ಟಾಕ್ ನ ಒಂದೇ ಸಲ ಕೇಳ್ಬಿಡ್ತೀರಿ. ಒಂದ್ ಸ್ಟಾಕ್ ಅದು ಐದರ್ it's fundamental technical ಅಂತ ಹಾಕಿದ್ರೆ ಸೊ ಮ್ಯಾಕ್ಸಿಮಮ್ ಜನರ ಕ್ವೆಶನ್ಸ್ ನ ಉತ್ತರ ಕೊಡ್ಲಿಕ್ಕೆ ನಾನು ಕೂಡ ಪ್ರಯತ್ನ ಪಡ್ಬೋದು. ಎನಿವೇ, ಎಲ್ಲರೂ ಚೆನ್ನಾಗಿರೋ ಟ್ರೇಡ್ ಮಾಡಿದಿರಿ, ಚೆನ್ನಾಗಿ ಕಲಿತಾ ಇದ್ದಾರೆ ಅಂತ ತಿಳ್ಕೊತಾ ಇದ್ದೀನಿ. ಅಂಡ್ ಇದೇ ಡಿಸೆಂಬರ್ 10ಕ್ಕೆ ನಾವು ಕ್ಲಾಸಸ್ ಶುರು ಮಾಡೋದ್ ಬಗ್ಗೆ ಆಲ್ರೆಡಿ ಸಿಲೆಬಸ್ ಡಿಸ್ಕ್ರಿಪ್ಷನ್ ಹಾಕಿದೀನಿ, ಚೆನ್ನಾಗಿ ಓದ್ಕೋತೀರಿ. ಇಷ್ಟ ಇದ್ರೆ ನಮ್ ಜೊತೆ ಡಿಸ್ಕಷನ್ ಮಾಡಿ ಜಾಯ್ನ್ ಆಗ್ತೀರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.